ಸರ್, ಮೊದಲಿಗೆ ಆ, ವಿಶ್ವ ಕನ್ನಡಿಗರ ಆ, ಬಗ್ಗೆ, ಅಲ್ಲಿ ಅಮೆರಿಕದ ಕನ್ನಡಿಗರು ಯಾವಾಗಲೂ ಕನ್ನಡವನ್ನ ತುಂಬಾ ಗೌರವಯುತವಾಗಿ, ಆ, ಪ್ರೀತಿಯುತವಾಗಿ ನಡೆಸ್ಕೊತಾರೆ. ಮತ್ತೊಂದು ವೇದಿಕೆ ಇದು.
ಒಂದು ಹೆಮ್ಮೆ ಆದಂತ ವಿಚಾರ ಏನಂದ್ರೆ, ಇವತ್ತು ಲೆಜೆಂಡ್ಸ್ ಜೊತೆ ಪಕ್ಕ ಕುತ್ಕೊಂಡು, ಅವ್ರನ್ನೆಲ್ಲ ಟಿವಿಯಲ್ಲಿ ನೋಡಿ ನಾವು ಹುಟ್ಟಕ್ಕಿಂತ ಮುಂಚೆಯಿಂದನೂ ಅವ್ರ ಕಾಂಟ್ರಿಬ್ಯೂಷನ್ ಇದೆ.
ಒಂದು ಆಡಿಯೋಗೆ ಅಲ್ಲಿಗೇನೆ ಐತಿ ಕರೆಕ್ಟಾಗಿ ಅವನ ಬಾಯಿಗೆ ಐತಿ.
ಇವತ್ತು ಅವ್ರ ಪಕ್ಕ ಕುತ್ಕೊಂಡು ಒಂದು ಸಮಾರಂಭದ ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾ ಇದೀನಿ ಅಂದ್ರೆ ನನ್ನ ಪುಣ್ಯ ಅಂತ ಭಾವಿಸ್ತೀನಿ. ಆ, ಬಹಳ ಪ್ರೌಡ್ ಫೀಲಿಂಗ್ ಆಗ್ತದೆ. ಒಂದು ಏನಂತಂದ್ರೆ, ಇಂಥ ಅದ್ಭುತವಾದಂತ ಕನ್ನ ಒಂದು ಕನ್ವೆನ್ಷನ್ ಸೆಂಟರ್ ಅಲ್ಲಿ ಎಲ್ಲಾ ಕನ್ನಡಿಗರು ಸೇರಿ ಕನ್ನಡ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ ಅನ್ನೋದು, ಅದು ಬೇರೆ ಕಡೆ, ಬೇರೆ ದೇಶದಲ್ಲಿ. ಆ, ಇನ್ನೊಂದು ಖುಷಿಯಾದ ವಿಷಯ ಏನಂತಂದ್ರೆ, ಕನ್ನಡ ರ್ಯಾಪ್ ಅನ್ನ ಅಲ್ಲಿ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ. ಕನ್ನಡ ಇಂಡಿಪೆಂಡೆಂಟ್ ಮ್ಯೂಸಿಕ್ ಅಂತ ಏನ್ ಕರಿತೀವಿ, ನ್ಯೂ ಏಜ್ ಮ್ಯೂಸಿಕ್ ಅಂತ ಏನ್ ಕರಿತೀವಿ, ಅದನ್ನ ನಾವು ಇವತ್ತು ಅಮೆರಿಕಾದಲ್ಲಿ ಪ್ರೆಸೆಂಟ್ ಮಾಡ್ತಾ ಇದೀವಿ. ಇದು ಇಂಡಿಪೆಂಡೆಂಟ್ ಮ್ಯೂಸಿಷಿಯನ್ಸ್ ಕನ್ಸಿದು. ನಾವು ಬೇರೆ ತಮಿಳಾಗ್ಲಿ ಹಿಂದಿ ಆಗ್ಲಿ ತುಂಬಾ ಭಾಷೆಗಳಲ್ಲಿ ನೋಡ್ತೀವಿ. ಹನಿ ಸಿಂಗ್ ಬಾದ್ಶಾ ಎಲ್ಲ ಅವ್ರು ಅವಾಗ್ಲಿಂದ ಮಾಡ್ಕೊಂಡು ಬಂದಿದ್ದಾರೆ. ಇವಾಗ ಕನ್ನಡಿಗರಾಗಿ, ಕನ್ನಡ ಆರ್ಟಿಸ್ಟ್ಗಳಾಗಿ ಇವಾಗ ನಮ್ ನಮ್ಮದೊಂದು ಸರ್ದಿ ಪ್ರೆಸೆಂಟ್ ಮಾಡೋದಕ್ಕೋಸ್ಕರ.
ಏ ಏರ್ ಬರ.
ಸೊ ಬಹಳ ಹೆಮ್ಮೆ ಅನಿಸ್ತಾ ಇದೆ. ನಾವಿಕಾದಲ್ಲಿ ಕನ್ನಡ ರ್ಯಾಪ್ ಶೋ ಆಗ್ತದೆ, Kannada new age music concert ಆಗ್ತಾ ಇದೆ. Thanks to the entire team Navika.
Sir, ಕನ್ನಡನ ಲಿಪಿಗಳ ರಾಣಿ ಅಂತಾರೆ. ನೀವೆಲ್ಲ ರ್ಯಾಪ್ ಅಲ್ಲೂ ಕೂಡ ಕನ್ನಡನ ಮೆರವಣಿಗೆ ಮಾಡ್ತಿದ್ದೀರಾ. ಇದರ ನಡುವೆ ಕಮಲ್ ಹಾಸನ್ ಅವರು ಆ, ಕನ್ನಡ ತಮಿಳಿನಿಂದ ಬಂದಿರುವಂತಹ ಭಾಷೆ ಎನ್ನುವಂತಹ ಆ, ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಸರ್, ಒಂದ್ ವಿಷಯ ಅಂತೂ ಸತ್ಯ ಏನಂದ್ರೆ, ಕಮಲ್ ಹಾಸನ್ ಸರ್ ಬಹಳ ದೊಡ್ಡ ಆಕ್ಟರ್. ಅವ್ರನ್ನ ಉಲಗ ನಾಯಕನ್ ಅಂತ ಕರೀತಾರೆ. ನಾವು ಅವ್ರ ಬಗ್ಗೆ ಮಾತಾಡೋದು ತುಂಬಾ ತಪ್ಪ ತಪ್ಪಾದಂತ ವಿಷಯ. ಅದೇ ರೀತಿ ಕನ್ನಡಕ್ಕೆ ಹೋಲಿಸಿದ್ರೆ ಕಮಲ್ ಹಾಸನ್ ಬಹಳ ಚಿಕ್ಕವರು. ಸೊ ಅವರು ಕೂಡ ಒಂದ್ಸತಿ ಯೋಚನೆ ಮಾಡಿ ಮಾತಾಡ್ಬೇಕಾಗಿತ್ತೇನೋ, ಆ, ಏನೋ ಭರದಲ್ಲಿ ಮಾತಾಡಿರ್ಬೋದು. ಸೊ ನಾನು ಹೆಂಗ್ ಅವ್ರ ಬಗ್ಗೆ ಮಾತಾಡಕ್ಕಾಗಲ್ಲ ಅವ್ರ ಅಚೀವ್ಮೆಂಟ್ಸ್ ನ ಕನ್ಸಿಡರ್ ಮಾಡ್ಕೊಂಡು, ಅದೇ ರೀತಿ ಕಮಲ್ ಹಾಸನ್ ಅವರು ಕೂಡ ಕನ್ನಡ ಕಂಪೇರ್ ಮಾಡಿದ್ರೆ ಅವ್ರು ತುಂಬಾ ಚಿಕ್ಕವರು. ಸೊ ಅದನ್ನ ಅವರು ಮನಸ್ಸಲ್ಲಿ ಇಟ್ಕೊಳ್ಳಿ. ಅಂಡ್ ಇದರಿಂದ ಆದ್ರೆ ಒಂದು ಕ್ಷಮೆ ಕನ್ನಡಕ್ಕೆ ಕೇಳಲಿ. ಯಾಕಂದ್ರೆ ಯಾ ನಮ್ದೆಲ್ಲ ದ್ರವಿಡಿಯನ್ ಲಿಪಿಯಿಂದ ಡಿಸ್ಕ್ರೈಬ್ ಆಗಿರೋದು, ಡಿರೈವ್ ಆಗಿರೋದು. ಸೊ ಇಲ್ಲಿ ಯಾವ ಭಾಷೆಯಿಂದನೂ ಯಾವ ಭಾಷೆನೂ ಬಂದಿಲ್ಲ. ಕನ್ನಡಕ್ಕೆ ಅದರದೇ ಆದಂತ ಪ್ರಾಮುಖ್ಯತೆ ಇದೆ. ಅಂಡ್ ಕನ್ನಡದಿಂದ ಯಾರು ಏನಂತಾರೆ, ಕನ್ನಡನ ಬೆಳೆಸ್ತೀನಿ ಇಲ್ಲ ಕನ್ನಡನ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳೋದಕ್ಕಿಂತ ಕನ್ನಡದಿಂದ ನಾವೆಲ್ಲ ಉದ್ಧಾರ ಆಗಿದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ಅದೇ ರೀತಿ ಅವರು ಕೂಡ ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ ಅಂತ ಹಾಡುಗಳನ್ನ ಮಾಡಿ ಹಿಂದೆ ಕೂಡ ಆಕ್ಟ್ ಮಾಡಿದ್ದಾರೆ. ಸೊ ಅದಕ್ಕೆ ಅದೆಲ್ಲ ನಾಪ್ಸ್ಕೊಂಡಾಗ ಅವ್ರು ಒಂಚೂರು ಎಲ್ಲೋ ಯೋಚನೆ ಮಾಡಿ ಮಾತಾಡ್ಬೇಕಾಯ್ತು. ಇದನ್ನ amazing actor, no doubt about it. But ನಾ ನಾ ಹೇಳ್ದಂಗೆ ನಾವ್ ಹೆಂಗ್ ಅವ್ರ ಬಗ್ಗೆ ಈ ತರ ಮಾತಾಡಬಾರ್ದು, ಅದೇ ರೀತಿ ಅವರು ಕೂಡ ತುಂಬಾ ಚಿಕ್ಕವ್ರು ಕನ್ನಡ ಕಂಪೇರ್ ಮಾಡಿದ್ರೆ. ಅವರು ಅದ್ರ ಬಗ್ಗೆ ಮಾತಾಡಬಾರ್ದಾಗಿತ್ತು, ಬಟ್ it's okay. ಅವರ ಅಚೀವ್ಮೆಂಟ್ಸ್, ಅವರ ಕಾಂಟ್ರಿಬ್ಯೂಷನ್ ಸಿನಿಮಾಗೆ ನಾವು ಕಂಪೇರ್ ಮಾಡಿದ್ರೆ, I think ಒಂದು ಮಾಫಿ ಅವ್ರು ಕೇಳ್ಬಿಟ್ರೆ it's.
Thank you.
Thank you.